ಇವತ್ತಿನ ಕಾರ್ಯಕ್ರಮ ಕೆಪಿಸಿಸಿ ಕಾರ್ಮಿಕ ವಿಭಾಗದ ರಾಜ್ಯ ಪದಾಧಿಕಾರಿಗಳು ಮತ್ತು ಜಿಲ್ಲಾಧ್ಯಕ್ಷರ ಸಭೆಯನ್ನು ಕರೆದು ಮುಂದಿನ ಲೋಕಸಭಾ ಚುನಾವಣೆ ತಯಾರಿಯ ಬಗ್ಗೆ ಚರ್ಚೆ ನಡೀತು. ಅತ್ಯಂತ ಯಶಸ್ವಿಯಾಗಿ ನಮ್ಮ ಎಲ್ಲ ಯೋಜನೆಗಳನ್ನು ಜಾರಿ ಮಾಡೋದ್ರಲ್ಲಿ ಪ್ರಮುಖ ಪಾತ್ರವನ್ನು ನಮ್ಮ ಕಾರ್ಮಿಕ ವಿಭಾಗ ವಹಿಸ್ತಾ ಇದೆ. ಜಿಲ್ಲೆಯ ಪೂರ್ತಿ ನಮ್ಮ ಕಾರ್ಮಿಕ ವಿಭಾಗ ಗ್ಯಾರಂಟಿಗಳ ಬಗ್ಗೆ ಸಾಮಾನ್ಯ ಜನರಿಗೆ ಅವೇರ್ನೆಸ್ ಮಾಡೋದ್ರ ಮುಖಾಂತರ ಪಕ್ಷವನ್ನು ಭದ್ರ ಬುನಾದಿಯಾಗಿ ಮಾಡ್ತಾ ಇದೆ.
ಇವತ್ತು ಇಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಮಿಕ ವಿಭಾಗದ ಕಾರ್ಯಕಾರಿಣಿ ಸಮಿತಿ, ರಾಜ್ಯ ಕಾರ್ಯಕಾರಿಣಿ ಸಮಿತಿ ನಡೀತಿದೆ. ಪುಟ್ಟಸ್ವಾಮಿ ಗೌಡ ಸರ್ ಅವರ 22ನೇ ಕಾರ್ಯಕಾರಿಣಿ ಸಮಿತಿ ಪುಟ್ಟಸ್ವಾಮಿ ಗೌಡ ಸರ್ ಅವರ ಅಧ್ಯಕ್ಷತೆಯಲ್ಲಿ ಮೋಹನ್ ಕುಮಾರ್ ಸರ್ ಏನು ಉಪಾಧ್ಯಕ್ಷರಿದ್ದಾರೆ. ಇಷ್ಟು ವರ್ಷ ನಮ್ಮ ಪಾರ್ಟಿಗೋಸ್ಕರ ಅವರೆಲ್ಲ ದುಡ್ದಿರೋದು ಇವತ್ತು ನಮ್ಮ ಅದಕ್ಕೆ ಅದರ ಒಂದು ಪ್ರತಿಫಲನೇ ಇವತ್ತು ನಮ್ಮ ಪಾರ್ಟಿ ಆಡಳಿತಕ್ಕೆ ಬಂದಿರೋದು. ಇನ್ನ ಇಬ್ಬರು ಉಪಾಧ್ಯಕ್ಷರು ನವಾಜ್ ಶರೀಫ್ ಸರ್ ಅವರು, ಬಾಬು ಅವರು, ಎಲ್ಲರೂ ಎಲ್ಲ ಜಿಲ್ಲಾಧ್ಯಕ್ಷರುಗಳು ಬಂದಿದ್ದಾರೆ, ಪ್ರಧಾನ ಕಾರ್ಯದರ್ಶಿಗಳು ಬಂದಿದ್ದಾರೆ, ಮಹಿಳಾ ವಿಂಗ್ ಅವ್ರು ಬಂದಿದ್ದಾರೆ. ಎಲ್ಲರೂ ಇವತ್ತು ಹಾವೇರಿಯಿಂದ ಪ್ರತಿಯೊಂದು ಜಿಲ್ಲೆಯಿಂದ ಕೂಡ ಬಂದಿದ್ದಾರೆ. 200ಕ್ಕೂ ಹೆಚ್ಚು ಜನ ಬರೀ ಸ್ಟೇಟ್ ಲೆವೆಲ್ ಕಮಿಟಿಯಲ್ಲಿ ಇದ್ದಾರೆ. ಇದೊಂದು ಬಹಳ ಖುಷಿ ತರುವಂತ ಸಮಾಚಾರ. ಯಾಕಂದ್ರೆ ಕಾರ್ಮಿಕರ ವಿಭಾಗ ಬಂದು ಪ್ರತಿಯೊಂದು ಧರ್ಮ, ಜಾತಿ ಯಾವ್ದ್ರಲ್ಲೂ ಭೇದ ಭಾವ ಮಾಡೋದಿಲ್ಲ. ದುಡಿಯೋ ಕೈಗಳೆಲ್ಲಿ ಯಾವುದೇ ಮನೆಯಲ್ಲಿದ್ರು ಪ್ರತಿಯೊಂದು ಮನೆಯಲ್ಲೂ ಇರುತ್ತೆ, ಪ್ರತಿಯೊಂದು ಮನೆಯಲ್ಲೂ ಕಾರ್ಮಿಕರಿರ್ತಾರೆ. ಅವರನ್ನ ರೆಪ್ರೆಸೆಂಟ್ ಮಾಡಿ ಅವರ ಕಷ್ಟಗಳು, ಅವರ ಒಂದು ಹಕ್ಕುಗಳಿಗೋಸ್ಕರ ಇರುವಂತಹ ಒಂದು ವಿಭಾಗ ಕಾರ್ಮಿಕರ ವಿಭಾಗ ಕಾಂಗ್ರೆಸ್ ಪಕ್ಷದಲ್ಲಿ. ಇವತ್ತು ಏನು ಆಡಳಿತದಲ್ಲಿದ್ದೀವಿ, ಕಾರ್ಮಿಕರ ಒಂದು ಹಿತಕ್ಕಾಗಿ ಇನ್ನು ಮುಂದೆ ನಮ್ಮ ಕಾರ್ಯಕರ್ತರು, ಪದಾಧಿಕಾರಿಗಳು ಎಲ್ಲ ದುಡಿತಾರೆ. ಈ ಒಂದು ಕಾರ್ಯಕಾರಿಣಿ ಸಮಿತಿಯ ಮುಖ್ಯ ಅಜೆಂಡಾ ಇನ್ನ ಹೆಚ್ಚು ರಾಜ್ಯಾದ್ಯಂತ ಒಂದು ಸಮಾವೇಶ ಮಾಡೋದಾಗ್ಬೋದು ಮತ್ತು ಕಾರ್ಯಕಾರಿಣಿ ಸಮಿತಿಗಳು ಮತ್ತು ಲೋಕಸಭಾ ಚುನಾವಣೆಯ ಒಂದು ಸ್ಟ್ರಾಟಜಿ ಮಾಡೋದಾಗ್ಬೋದು, ಇದ್ರ ಬಗ್ಗೆ ಡಿಸ್ಕಷನ್ ಮಾಡಿದ್ದಾರೆ. ಬಹಳ ಖುಷಿ ಆಯ್ತು. ಇದಕ್ಕೆ ನನ್ನ ಕೂಡ ಗೆಸ್ಟ್ ಆಗಿ ಇನ್ವೈಟ್ ಮಾಡಿದ್ರು ಅಧ್ಯಕ್ಷರು ನಮ್ಮ ಪುಟ್ಟಸ್ವಾಮಿ ಗೌಡ ಸರ್ ಅವರಿಗೆ ನನ್ನ ಧನ್ಯವಾದಗಳು. ನನ್ನ ಸಪೋರ್ಟ್ ಯಾವುದೇ ರೀತಿ ಇದ್ರೂ ನಿಮ್ ಜೊತೆ ಇರ್ತೀನಿ ಸರ್. ಯಾವುದೇ ರೀತಿ ಸಪೋರ್ಟ್ ಬೇಕಾದ್ರೂ ನಿಮ್ ಜೊತೆ ಎಲ್ಲ ನಾನು ಇರ್ತೀನಿ.
22ನೇ ಕಾರ್ಯಕಾರಿಣಿ ರಾಜ್ಯ ಕಾರ್ಮಿಕ ಘಟಕದ ವತಿಯಿಂದ ನಮ್ಮ ರಾಜ್ಯ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಪುಟ್ಟಸ್ವಾಮಿಗೌಡರ ಆದೇಶದ ಮೇರೆಗೆ ಹಾಗೂ ನಮ್ಮ ಈ ಕಾರ್ಯಕ್ರಮಕ್ಕೆ ಕಾರ್ಯಕಾರಿಣಿಗೆ ಆಗಮಿಸಿದಂಥ ವಕ್ತಾರ, ನಮ್ಮ ಪಕ್ಷದ ವಕ್ತಾರರಾದಂಥ ನಾನಾಯಕಿ, ಮುಂದಿನ ಭವಿಷ್ಯದ ನಾಯಕಿಯಾದಂಥ ನಮ್ಮ ಕುಮಾರಿ ಭವ್ಯ ಅವರು ನಮ್ಮ ಸಭೆಗೆ ಆಗಮಿಸಿ ಅನೇಕ ಮುಕ್ತವಾಗಿ ಕಾರ್ಯಕರ್ತರಿಗೆ, ನಮ್ಮ ಪದಾಧಿಕಾರಿಗಳಿಗೆ ಮುಕ್ತವಾಗಿ ಅವರು ಪ್ರಶಂಸೆ ಮಾಡಿ ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆಗಳ ಬಗ್ಗೆ ಮತ್ತು ಮುಂದಿನ ಲೋಕಸಭಾ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟು ನಮಗೆಲ್ಲರಿಗೂ ಈ ಕಾರ್ಯಕಾರಿಣಿಗೆ ಬಂದು ನಮ್ಮ ತಿಳಿ ಹೇಳಿದ್ದಕ್ಕೆ ಅವರಿಗೆ ಹೃದಯಪೂರ್ವಕವಾದಂಥ ವಂದನೆ, ಅಭಿನಂದನೆಗಳು.
ಧನ್ಯವಾದಗಳು.